ಮಿಂಚು.
ಅಮ್ಮ, ಮಳೆ ಬರ್ತಾ ಇದೆ, ಬೋಂಡ ಮಾಡ್ತೀಯಾ?
ಓಕೆ. ಈರುಳ್ಳಿ ಒಂದು, ಸಬ್ಸಿಗೆ ಸೊಪ್ಪು ಒಂದು ಇಡಿ, ಹಸಿಮೆಣಸಿನ್ಕಾಯಿ ಮೂರು, ಕಡಲೆ ಹಿಟ್ಟು ಒಂದೂವರೆ ಕಪ್ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟು ಕಾಲು ಕಪ್ ತೊಗೊಂಡಿದ್ದೀನಿ, ಸೋಡಾ ಎರಡು ಚಿಟಿಕೆ ತೊಗೊಂಡಿದ್ದೀನಿ, ಓಂಕಾಳು ಎರಡು ಒಂದು ಸ್ಪೂನ್ ಇದೆ, ಒನ್ ಟೀ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ನಾನು ಬಾಣಲಿ ಬಿಸಿಗಿಟ್ಕೊಂಡು ಎಣ್ಣೆ ಕಾಯೋದಕ್ಕೆ ಇಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಈಗ ಇದರಲ್ಲಿ ಅರ್ಧ ಸೌಟ್ನಷ್ಟು ಎಣ್ಣೆ ತಗೊಂಡು ನಾನು ಬೋಂಡದ ಹಿಟ್ಟಿಗೆ ಹಾಕೊಳ್ತಾ ಇದ್ದೀನಿ. ಈಗ ಹಿಟ್ಟನ್ನು ನಾವು ನಿಧಾನಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಕಲಿಸ್ಕೊಳ್ಳಿ. ಫಸ್ಟು ಎಲ್ಲದನ್ನು ಡ್ರೈ ಆಗಿ ಕಲಿಸ್ಕೊಳ್ಬೇಕು, ಆಗ ಉಪ್ಪು ಕರೆಕ್ಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತೀನಿ. ಬೋಂಡದ ಹಿಟ್ಟು ಇಷ್ಟು ತೆಳ್ಳಗಿದ್ರೆ ಸಾಕು. ಈಗ ಎತ್ಕೊಂಡು ಈ ಥರ ಉದುದ್ರೆ ಬಿಡೋದಕ್ಕೆ ಸರಿ ಹೋಗುತ್ತೆ. ಇದಕ್ಕಿಂತ ತೆಳ್ಳಗೆ ಮಾಡ್ಕೊಳ್ಬೇಡಿ, ಯಾಕೆ ಅಂದರೆ ಎಣ್ಣೆ ಜಾಸ್ತಿ ಎಳ್ಕೊಳ್ಳುತ್ತೆ. ಕಲಸಿಟ್ಕೊಂಡಿರೋ ಅಂಥ ಬೋಂಡದ ಹಿಟ್ಟನ್ನ ಕಾದಿರೋ ಎಣ್ಣೆಗೆ ನಾನು ಸ್ವಲ್ಪ ಸ್ವಲ್ಪ ತಗೊಂಡು ಬಿಡ್ತಾ ಹೋಗ್ತೀನಿ. ಬೋಂಡಗಳನ್ನ ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಕರಿತಾ ಇದ್ದೀನಿ. ಕೆಲವರು ಉಂಡೆ ಉಂಡೆ ಹಾಕ್ತಾರೆ ಬೋಂಡಾನ, ನಾನು ಈ ಥರ ಹಾಕ್ತೀನಿ. ಯಾಕೆಂದರೆ ಕೆಲವು ಸಲ ಉಂಡೆ ಹಾಕಿರೋ ಬೋಂಡಗಳು ಒಳಗಡೆ ಸರಿಯಾಗಿ ಬೆಂದಿರಲ್ಲ ಅನ್ನೋ ಕಾರಣದಿಂದ. ನೀವು ಯಾವ ಥರ ಇಷ್ಟ ಇರುತ್ತೋ ಆ ಥರ ಹಾಕ್ಕೊಳ್ಬೋದು. ಒಂಬಣ್ಣಕ್ಕೆ ಬಂದಿರೋ ಅಂಥ ಬೋಂಡಗಳನ್ನ ನಾನಿಲ್ಲಿ ಒಂದು ಬೌಲಿಗೆ ಹಾಕ್ತೀನಿ.
ಈ ಸಬ್ಸಿಗೆ ಸೊಪ್ಪಿನ ಬೋಂಡದ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ಗೆ ಖಂಡಿತ ಇರಬೇಕು. ಬಿಸಿ ಬಿಸಿ ಸಬ್ಸಿಗೆ ಸೊಪ್ಪಿನ ಬೋಂಡ ರೆಡಿಯಾಗಿದೆ. ಇದನ್ನು ನಾನು ನನ್ನ ಮಗನಿಗೆ ಕೊಟ್ಟು ಹೇಗಿದೆ ಅಂತ ಕೇಳ್ತೀನಿ. ಮಿಂಚು, ಬಿಸಿ ಬಿಸಿ ಬೋಂಡ ರೆಡಿ.
ಸಕ್ಕತ್ತಾಗಿದೆ ಅಮ್ಮ.
ಬಿಸಿ ಬಿಸಿಯಾದ ಸಬ್ಸಿಗೆ ಸೊಪ್ಪಿನ ಬೋಂಡ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ರಲ್ಲ, ನೀವು ಇದನ್ನು ಈ ಮಳೆಗಾಲದಲ್ಲಿ ಖಂಡಿತ ಟ್ರೈ ಮಾಡಿ.